ಕನಕಪುರ: ಭಾರತದ ಸಂವಿಧಾನ ನಿರ್ಮಾತೃ ಡಾಕ್ಟರ್. ಬಿ.ಆರ್. ಅಂಬೇಡ್ಕರ್ ಅವರ ಡಿಸೆಂಬರ್ 6ರಂದು ನಡೆಯಲಿರುವ ಮಹಾಪರಿನಿರ್ವಾಣ ಕಾರ್ಯಕ್ರಮಕ್ಕೆ ತಾಲೂಕಿನ ಬಹುಜನ ಮುಖಂಡರು ಮುಂಬೈನ ಚೈತನ್ಯ ಭೂಮಿ ಪ್ರವಾಸಕ್ಕೆ ತೆರಳಿದರು. ಬುಧವಾರ ನಗರಸಭಾ ಮುಂಭಾಗದ ರಸ್ತೆಯಲ್ಲಿ ಮುಂಬೈನ ದಾದರ್ನ ಚೈತನ್ಯ ಭೂಮಿಗೆ ಗೌರವ ಸಲ್ಲಿಸಲು ತಾಲೂಕಿನಿಂದ ಪ್ರವಾಸಕ್ಕೆ ತೆರಳಲು ಹೊರಟಿದ್ದ ಬಹುಜನ ಮುಖಂಡರ ತಂಡದ ಖಾಸಗಿ ಬಸ್ಗೆ ಜಿಲ್ಲಾ ಜಾಗೃತಿ ಮಾಜಿ ಸದಸ್ಯ ಜೆಎಂ. ಶಿವಲಿಂಗಯ್ಯ ಚಾಲನೆ ನೀಡಿದರು. ಒಟ್ಟು 52 ಮಂದಿ ಪದಾಧಿಕಾರಿಗಳು ಯಾತ್ರೆಗೆ ತೆರಳಿದರು.
ಪಟ್ಟಣದಿಂದ ಮತ್ತು ಇಡೀ ತಾಲೂಕಿನಾದ್ಯಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಚೈತ್ಯ ಭೂಮಿಗೆ ನಮ್ಮ ಶಿವಲಿಂಗಣ್ಣ ಅವರು ಮತ್ತು ಕೋಡಿಹಳ್ಳಿ ಚಿಕ್ಕಸ್ವಾಮಿ ಅವರು ಮತ್ತು ಬುದ್ಧ ವಿಹಾರ ಸಮಿತಿಯ ಅನೇಕ ನಾಯಕರುಗಳು ಮತ್ತು ತಾಲೂಕಿನಾದ್ಯಂತ ಇರ್ತಕ್ಕಂಥ ಎಲ್ಲ ಕ್ರಿಯಾಶೀಲ ನಾಯಕರುಗಳು, ವಿವಿಧ ಪಕ್ಷಗಳು ಮತ್ತು ವಿವಿಧ ಆಯಾಮಗಳಲ್ಲಿ ಕೆಲಸ ಮಾಡ್ತಕ್ಕಂಥ, ಸಾಮಾಜಿಕ ಬೇರೆ ಬೇರೆ ವಲಯಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ನಾಯಕರನ್ನು ಒಳಗೊಂಡಂತೆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚೈತ್ಯ ಭೂಮಿ ಒಂದು ಪವಿತ್ರ ಸ್ಮಾರಕವನ್ನು ನೋಡ್ಲಿಕ್ಕೆ ಇವತ್ತು ಎಲ್ಲರೂ ಕೂಡ ಕನಕಪುರದಿಂದ ಹೊರಟಿದ್ದಾರೆ. ಇದು ಪ್ರತಿ ವರ್ಷ ಹೋಗ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಅನೇಕ ಗ್ರಾಮ ಪಂಚಾಯತಿ ಮೆಂಬರ್ಗಳು ಮತ್ತು ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಎಲ್ಲ ಪಕ್ಷದವರು ಪಕ್ಷ ಭೇದವನ್ನ ಮರೆತು ನಮ್ಮ ರಮೇಶ್ ಅವರು, ಸುನಂದ ರಮೇಶ್ ಅವರು ಆದಿಯಾಗಿ ಪ್ರತಿಯೊಬ್ಬರು ಕೂಡ ಎಲ್ಲ ಹೊರಟಿದ್ದಾರೆ. ಅವರೆಲ್ಲರಿಗೂ ಕೂಡ ಭಗವಾನ್ ಬುದ್ಧನ ಶುಭ ಆರೈಕೆಗಳಿರ್ಲಿ. ಅವರೆಲ್ಲರೂ ಕ್ಷೇಮವಾಗಿ ಹೋಗಿ ಸುಖಕರವಾಗಿ ಅದೆಲ್ಲವನ್ನ ನೋಡಿ ಐತಿಹಾಸಿಕ ಸ್ಥಳಗಳನ್ನೆಲ್ಲ ನೋಡಿಕೊಂಡು ವಾಪಸ್ಸು ಕ್ಷೇಮವಾಗಿ ಬರಲಿ ಅಂತೇಳಿ ನಾನು ದಮ್ಮದಿವಿಗೆ ಚಾರಿಟಬಲ್ ಟ್ರಸ್ಟ್ ಮೂಲಕ ನಾನು ಹಾರೈಸಿ ಅವರೆಲ್ಲರನ್ನೂ ಕೂಡ ಒಂದು ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಹೋಗಿ ಬರಲಿ ಅಂತೇಳಿ ನಾನು ವಿನಂತಿ ಮಾಡಿ ಹಾರೈಸ್ತಾ ಇದ್ದೀನಿ ಸರ್.
ಬಂಧುಗಳೇ, ಏನು ಬಾಬಾ ಸಾಹೇಬರ ಚೈತ್ರ ಭೂಮಿ ಸ್ಥಳಕ್ಕೆ ಕನಕಪುರ ತಾಲೂಕಿನಾದ್ಯಂತ ಬಹುಜನರೆಲ್ಲರೂ ಕೂಡ ಆ ಸ್ಥಳವನ್ನ ನೋಡಿ ಒಂದ್ಸಾರಿ, ಆ ಪುಣ್ಯ ಸ್ಥಳವನ್ನ ನೋಡಿ ಒಂದ್ಸಾರಿ ನಾವು ಪಾವನವಾಗುವ ಅಂತೇಳಿ ತಾಲೂಕಿನ ಆದ್ಯಂತ ಎಲ್ಲರೂ ಕೂಡ ಪ್ರತಿ 3 ವರ್ಷದಿಂದ ಸತತವಾಗಿ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಅದೇ ರೀತಿ ಏನು ಬಹುಜನರು ಈ ದೇಶದಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ, ಒಂದು ಸಾರಿ ಆ ಸ್ಥಳಕ್ಕೆ ಹೋಗಿ ಅವರ ದರ್ಶನವನ್ನು ಮಾಡ್ಕೊ ಬರ್ಬೇಕಂತೇಳಿ ನಾನು ಎಲ್ಲರಿಗೂ, ಈ ತಾಲೂಕಿನ ಎಲ್ಲ ಬಹುಜನ ಬಂಧುಗಳಿಗೂ ಕೂಡ ನಾನು ಕೋರ್ಕೊಳ್ತಾ ಇದ್ದೀನಿ.
ಬಂಧುಗಳೇ, ನಾವೇನು ಮುಂಬೈನ ಒಂದು ಚೈತ್ಯ ಭೂಮಿಗೆ ನಾವೆಲ್ಲರೂ ಇವತ್ತು ಹೊರಟಿದ್ವಿ. ನಾವೆಲ್ಲರೂ ಡಿಸೆಂಬರ್ 6 ನಾವು ಆ ಒಂದು ಪುಣ್ಯಕ್ಷೇತ್ರವನ್ನ ನಾವೆಲ್ಲ ಸ್ಪರ್ಶ ಮಾಡಿ ನಾವು ಪಾವನರಾಗೋಣ ಅಂತ ಹೇಳ್ಬಿಟ್ಟು ಇಷ್ಟು ಜನರ ಎಲ್ಲ ಸೇರಿ ಹೊರಡ್ತಾ ಇದೀವಿ. ನಮ್ಮ ಕಿರಿಯರಿಗೆ ಒಂದು ಮಾರ್ಗದರ್ಶಕರಾಗಿ ಹಿರಿಯರು ಈ ಒಂದು ಅವಕಾಶವನ್ನ ಕಲ್ಪಿಸ್ಕೊಟ್ಟಿದ್ದಾರೆ. ಇದನ್ನ ಮುಂದಿನ ತಲೆಮಾರಿಗೂ ನಾವು ಬೆಳೆಸ್ಕೊಂಡು ಹೋಗ್ಬೇಕಾಗಿದೆ. ಬಾಬಾ ಸಾಹೇಬರ ವಿಚಾರಗಳನ್ನ, ಬಾಬಾ ಸಾಹೇಬರ ತತ್ವಗಳನ್ನ, ಬಾಬಾ ಸಾಹೇಬರ ಹಾದಿಯಲ್ಲಿ ನಡೆಯುವಂತ ಎಲ್ಲ ನಮ್ಮ ಯುವಕರು ಕೂಡ ಮಾರ್ಗದರ್ಶಕರಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ನಡೆಸ್ತಾ ಇರುವಂತ ನಮ್ಮೆಲ್ಲ ದಲಿತ ನಾಯಕರಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ ಸಮರ್ಪಿಸ್ತೇನೆ.
ಸತತವಾಗಿ ಮೂರನೇ ವರ್ಷದ ಮುಂಬೈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚೈತ್ಯ ಭೂಮಿಗೆ ಎರಡು, ಹೋದ ಸಾರಿ ಮೂರು ಬಸ್ಸು ಹೋಗಿದ್ದು, ಈ ಸಾರಿ ಎರಡು ಬಸ್ಸು ನಾವು ಈ ತಾಲೂಕಿನ ಬಹುಜನ ಬಂಧುಗಳು ಎಲ್ಲರೂ ನಾವು ಯಾತ್ರೆಯನ್ನು ಕೈಗೊಂಡಿದ್ದೇವೆ. ವರ್ಷ ವರ್ಷ ನಮ್ಮ ಮನೆ ದೇವರಾದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಆ ಸ್ಥಳವನ್ನು ನೋಡಿ ನಾವು ಪಾವನ ಆಗೋದಕ್ಕೋಸ್ಕರ ವರ್ಷ ವರ್ಷ ನಾವು ಯಾತ್ರೆಯನ್ನು ಮಾಡ್ತಾ ಇದ್ದೇವೆ. ಈ ತಾಲೂಕಿನ ಎಲ್ಲ ಬಹುಜನ ಬಂಧುಗಳು ಅದು ಪ್ರತಿ ವರ್ಷನೂ ಎಲ್ಲರೂ ಹೋಗಿ ಆ ಸ್ಥಳವನ್ನು ಒಮ್ಮೆ ಆದರೂ ನೋಡಲೇಬೇಕು. ನೋಡಿದ್ರೆ ಆ ಪಾವನ ಆಗುತ್ತೆ. ಹಂಗಾಗಿ ಈ ನಮ್ಮ ತಾಲೂಕಿನ ಎಲ್ಲ ಬಹುಜನ ಬಂಧುಗಳು ವರ್ಷ ವರ್ಷ ಬರೋ ವರ್ಷ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗ್ಬೇಕಂತೇಳಿ ಮನವಿ ಮಾಡ್ಕೋತಾ ಇದ್ದೀವಿ.
ನಮ್ಮ ಶಿವಲಿಂಗಣ್ಣ ಅವರ ಸಮ್ಮುಖದಲ್ಲಿ ಇವತ್ತು ನಾವು ಬಾಬಾ ಸಾಹೇಬರ ಚೈತ್ಯಭೂಮಿಗೆ ಹೊರಟಿರೋದು ನಮ್ಮೆಲ್ಲರ ಪುಣ್ಯ. ಮತ್ತು ನಮಗೆ ಚಿಕ್ಕಂದ್ರಿಂದಲೂ ನಮ್ಮ ಶಿವಲಿಂಗಣ್ಣ ಅವರು ಅಂದರೆ ಪಂಚಪ್ರಾಣ. ಅವರ ಸಮ್ಮುಖದಲ್ಲಿ ಹೊರಟಿರೋದೇ ಇವತ್ತಿನ ಸಂತೋಷ ವಿಷಯ ಆಗಿದೆ. ಜೈ ಭೀಮ್.
ಇರ್ತಕ್ಕಂಥ ಎಲ್ಲ ಶೋಷಿತರ ಪರವಾದಂಥ ಹೋರಾಟಗಳನ್ನು ಮಾಡಿಕೊಂಡು ವಿವಿಧ ಸಂಘಟನೆಗಳು ಮತ್ತು ವಿವಿಧ ಆಯಾಮಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಲ್ಲ ಬಹುಜನ ಸಮಾಜದಿಂದ ಬಂದಿರತಕ್ಕಂಥ ನಾಯಕರುಗಳು ಮತ್ತು ವಿಶೇಷವಾಗಿ ನಮ್ಮ ಸಮುದಾಯಗಳಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿ ವಲಯದಿಂದ ಬಂದಿರತಕ್ಕಂಥವ್ರು, ವಕೀಲರಾಗಿರ್ತಕ್ಕಂಥವ್ರು ಮತ್ತು ಬೇರೆ ಬೇರೆ ಇಲಾಖೆನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಎಲ್ಲರೂ ಸೇರಿಕೊಂಡು ನಮ್ಮ ಜೆ.ಎಂ. ಶಿವಲಿಂಗಯ್ಯನವರ ಪ್ರಜಾ ಪರಿವರ್ತನಾ ವೇದಿಕೆ ವತಿಯಿಂದ ಮತ್ತು ಬೇರೆ ಬೇರೆ ಎಲ್ಲ ಸಂಘ ಸಂಸ್ಥೆಗಳ ವತಿಯಿಂದಾಗಿ ಆ ಮಹಾರಾಷ್ಟ್ರದ ಫುಲೆ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರು ಮೆಟ್ಟಿದಂಥ ನಾಡಾಗಿರ್ತಕ್ಕಂಥ ಮಹಾರಾಷ್ಟ್ರಕ್ಕೆ ಎಲ್ಲರೂ ಕೂಡ ಒಂದು ಚೈತ್ಯ ಭೂಮಿಗೆ ಅಂಬೇಡ್ಕರ್ ಅವರ ಒಂದು ಸಮಾಧಿಯನ್ನ ಸ್ಪರ್ಶ ಮಾಡಿಕೊಂಡು ಅದನ್ನ ದರ್ಶನ ಮಾಡಿಕೊಂಡು ಬರಲಿಕ್ಕೆ ಹೊರಟಿದ್ದಾರೆ. ಅವರೆಲ್ಲರಿಗೂ ಕೂಡ ಧಮ್ಮದೀವಿಗೆ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಶುಭವಾಗಲಿ ಅಂತ ಹಾರೈಸಿ ಅವರನ್ನ ಈ ಒಂದು ಪ್ರವಾಸಕ್ಕೆ ನಾವು ಬೀಳ್ಕೊಡ್ತಾ ಇದ್ದೀವಿ.